ಮಹಾತ್ಮ ಗಾಂಧೀಜಿಯವರು ದೇಶದ ಸ್ವತಂತ್ರಕ್ಕಾಗಿ ಹೋರಾಡಿದರೆ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ದೇಶದ ಸಮಾನತೆಗಾಗಿ ಹೋರಾಡಿದ್ದಾರೆ. ಅವರ ಚಿಂತನೆ, ನಿಲುವು, ಆದರ್ಶವನ್ನು ಇಂದಿನ ಯುವ ಪೀಳಿಗೆಗಳು ಪಾಲಿಸಬೇಕು ಎಂದು ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಅವರು ಹೇಳಿದರು. ಅವರು ಇಂದು ಮಂಡ್ಯ ವಿಶ್ವವಿದ್ಯಾಲಯ ಮಂಡ್ಯ ಗಾಂಧಿ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ ಗಣಕ ವಿಜ್ಞಾನ ವಿಭಾಗದ ವತಿಯಿಂದ ಮಂಡ್ಯ ವಿಶ್ವವಿದ್ಯಾಲಯದ ಆಡಳಿತ ಭವನದಲ್ಲಿ ಆಯೋಜಿಸಲಾಗಿದ್ದ ಗಾಂಧಿ ವಿಚಾರಧಾರೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಗಾಂಧೀಜಿಯವರ ಆಶಯದಂತೆ ಇಂದು ಹೆಣ್ಣು ಮಕ್ಕಳು ಸ್ವತಂತ್ರ ಮತ್ತು ಸಮಾನತೆಯಿಂದ ಬದುಕುತ್ತಿದ್ದಾರೆ. ಗಂಡು ಮಕ್ಕಳನ್ನು ಮೀರಿ ಎಲ್ಲಾ ಕ್ಷೇತ್ರದಲ್ಲೂ ಮುಂದುವರಿಯುತ್ತಿದ್ದಾರೆ. ಪ್ರಸ್ತುತ ಮಹಿಳೆಯರು ಪ್ರವೇಶ ಮಾಡದೇ ಇರುವ ಕ್ಷೇತ್ರವಿಲ್ಲ. ಭಾರತದ ಯಶಸ್ಸಿಗೆ ಹಾಗೂ ಬದಲಾವಣೆಗಳಿಗೆ ಹೆಣ್ಣು ಮಕ್ಕಳ ಸಮಾನತೆ ಕಾರಣವಾಗಿದೆ ಎಂದರೆ ತಪ್ಪಾಗುವುದಿಲ್ಲ ಎಂದರು.
ಸ್ವಾತಂತ್ರ್ಯ ಬಂದ ನಂತರದ ಗಾಂಧೀಜಿ ಆಶಯ, ಜನನಾಯಕರ ಆಶಯ, ನಮ್ಮ ಹೆಣ್ಣು ಮಕ್ಕಳು ಕೂಡ ಇಡೀ ಪ್ರಪಂಚದ ಆಶಯವೇ. ಗಂಡು ಹೆಣ್ಣಿನ ನಡುವೆ ಭೇದವನ್ನು ಎಣಿಸಬಾರ್ದು, ಸಮಾನವಾದಂಥ ಹಕ್ಕುಗಳನ್ನು, ಸಮಾನವಾದಂಥ ಅವಕಾಶಗಳನ್ನು ಹೆಣ್ಣು ಮಕ್ಕಳಿಗೂ ಕಲ್ಪಿಸಬೇಕು ಅನ್ನುವಂಥ ಒಂದು ಪ್ರಜ್ಞೆ ನಾಗರಿಕ ಪ್ರಪಂಚಕ್ಕೆ ಬಂದ ಮೇಲೆ ಅದನ್ನು ಎಷ್ಟು ಚೆನ್ನಾಗಿ ಉಪಯೋಗಿಸ್ಕೊಳ್ತಾ ಇದ್ದೀರಿ ನೀವು ಅಂತಂದರೆ, ಗಂಡು ಮಕ್ಕಳನ್ನು ಕೂಡ ಮೀರಿಸಿ ನೀವು ಎಲ್ಲ ಕ್ಷೇತ್ರದಲ್ಲಿ ಬರ್ತಾ ಇದ್ದೀರಿ. ನನಗೆ ತಮಾಷೆ ಅಂತಂದರೆ 74ರ ದಶಕದಲ್ಲಿ ನಾನು ಮೇಷ್ಟ್ರಾಗಿ ಬಂದು ಹೊಸದ್ರಲ್ಲೂ ಕೂಡ PS college engineering ಕಾಲೇಜಲ್ಲಿ ಹೆಣ್ಣುಮಕ್ಕಳು ಸಿವಿಲ್ ಡಿಪಾರ್ಟ್ಮೆಂಟಲ್ಲಿ ಇರಲೇ ಇಲ್ಲ. ಈಗ ಸಿವಿಲ್ಗೂ ಹೋಗ್ತಾರೆ, ಮೆಕ್ಯಾನಿಕಲ್ಗೂ ಹೋಗ್ತಾರೆ, ಎಲ್ಲದಕ್ಕೂ ಹೋಗ್ತಾರೆ. ಇವತ್ತು ಹೆಣ್ಣು ಮಕ್ಕಳು ಪ್ರವೇಶ ಮಾಡದೇ ಇರ್ತಕ್ಕಂಥ ಕ್ಷೇತ್ರಗಳೇ ಇಲ್ಲ. ಇದು ನಮ್ಮ ಗಂಡು ಮಕ್ಕಳು ಅರ್ಥ ಮಾಡ್ಕೊಳ್ಳಿ ಅಂತ ಈ ಮಾತನ್ನು ಹೇಳ್ತಾ ಇದ್ದೀನಿ. ಫೋಟೋಗ್ರಾಫರ್ ಆಗಿದ್ದಾರೆ, ಮೆಟ್ರೋ ಓಡಿಸ್ತಾ ಇದ್ದಾರೆ, ಬಸ್ ಓಡಿಸ್ತಾ ಇದ್ದಾರೆ, ಬಸ್ ಚಾಲಕರಾಗಿದ್ದಾರೆ, ರೈಲ್ವೆ ಪೈಲಟ್ಸ್ಗಳಾಗಿದ್ದಾರೆ, ರೈಲು ಓಡಿಸ್ತಕ್ಕಂಥ ಚಾಲಕರಾಗಿದ್ದಾರೆ. ಎಲ್ಲ ಕ್ಷೇತ್ರಗಳನ್ನು ವ್ಯಾಪಿಸ್ಕೊಂಡಿದ್ರಲ್ಲ, ಇದು ಭಾರತಕ್ಕೆ ಒಂದು ದೊಡ್ಡ.
ಮಂಡ್ಯ ವಿಶ್ವವಿದ್ಯಾಲಯ ಕುಲಪತಿಗಳಾದ ಪ್ರೊಫೆಸರ್ ಕೆ ಶಿವಚಿತ್ತಪ್ಪ ಅವರು ಮಾತನಾಡಿ, ಗಾಂಧೀಜಿಯವರು ಅಂದಿಗೂ ಇಂದಿಗೂ ಎಂದೆಂದಿಗೂ ಎಲ್ಲರಿಗೂ ಅನ್ವಯವಾಗುವಂತವರು. ಹಾಗಾಗಿ ಗಾಂಧಿಯವರ ಆದರ್ಶಗಳನ್ನು ಎಲ್ಲರೂ ಪಾಲಿಸಬೇಕು. ಆರ್ಥಿಕತೆಯ ಚಿಂತಕನಾಗಿ ದೇಶದಲ್ಲಿ ಬಡತನ ನಿವಾರಣೆಯಾಗಬೇಕು ಹಾಗೂ ದೇಶ ಸುಸ್ಥಿರತೆ ಕಾಣಬೇಕು ಎಂಬುದು ಅವರ ಆಶಯವಾಗಿತ್ತು ಎಂದರು.
ಇಲ್ಲಿ ಒಂದು ಬೆಳಗೊಳದ ಹತ್ರ ಸರ್ವಧರ್ಮಾಶ್ರಮ ಅಂತಿದೆ. ಬೆಳಗೊಳ ಕೇಳಿದ್ರಲ್ವಾ, ಸರ್ವಧರ್ಮಾಶ್ರಮ ಅಂತಿದೆ. ನಾನು ಅಲ್ಲಿ ಕಳೆದ 40 ವರ್ಷದಿಂದ ಬರ್ತಾ ಇದ್ದೆ. ನೋಡು, ಆ ಒಂದು ಆಧ್ಯಾತ್ಮಿಕ ನಂಟು ನನಗೆ ಈ ಮಂಡ್ಯ ಜಿಲ್ಲೆಯಲ್ಲಿ ಕೆಲಸ ಸಿಗಲಿಕ್ಕೆ, ಮಂಡ್ಯ ವಿಶ್ವವಿದ್ಯಾಲಯದಲ್ಲಿ ಉತ್ತಮವಾದಂಥ ಸ್ಥಾನವನ್ನು ಪಡೀಲಿಕ್ಕೆ ಅವಕಾಶ ಮಾಡಿಕೊಡ್ತು. ಹಾಗಾಗಿ ಈ ಜಿಲ್ಲೆಯ ಬಗ್ಗೆ ನನಗೆ ಅಪಾರವಾದಂಥ ಗೌರವ ಇರೋದ್ರಿಂದನೇ ಈ ಒಂದು ವಿಶ್ವವಿದ್ಯಾಲಯವನ್ನು ಹೆಚ್ಚು ಮೈಸೂರು ವಿಶ್ವವಿದ್ಯಾಲಯದ ರೀತಿ ಬೆಳೆಸಬೇಕು ಅನ್ನೋ ಒಂದು ಆಶಾಭಾವನೆ ನೀವೆಲ್ಲರ ಸಹಕಾರದೊಂದಿಗೆ, ಗುರುಗಳ ಸಹಕಾರದೊಂದಿಗೆ ನಾವು ಮಾಡ್ತಾ ಇದ್ದೇವೆ. ಇನ್ನು ಒಂದು ಮಹಿಳೆಯರ ಬಗ್ಗೆ ತುಕಾರಾಮ್ ಸರ್ ಹೇಳಿದಾಗ ನನಗೆ ಬಹಳ ನೆನಪಾಗಿದ್ದು ನೋಡಿ, ಗಾಂಧೀಜಿಯವರು ವುಮೆನ್ ಎಂಪವರ್ಮೆಂಟ್ ಬಗ್ಗೆ ಸಾಕಷ್ಟು ಬೆಳಕು ಚೆಲ್ತಾರೆ. ನಾವು ಇತ್ತೀಚೆಗೆ ಸೋಷಿಯಲ್ ಸೈನ್ಸಲ್ಲಿ ಜೆಂಡರ್ ಇಶ್ಯೂಸ್ ಬಗ್ಗೆ ಅಧ್ಯಯನ ಮಾಡ್ತೀವಿ.
ಕಾರ್ಯಕ್ರಮದಲ್ಲಿ ಗಾಂಧೀಜಿ ಚಿಂತನೆಗಳ ಪ್ರಸ್ತುತತೆ ಕುರಿತು ಬೆಂಗಳೂರು ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ನಿರ್ದೇಶಕರಾದ ಜಿಬಿ ಶಿವರಾಜು ಹಾಗೂ ರಾಜ್ಯ ಸಂಪನ್ಮೂಲ ಕೇಂದ್ರ ನಿವೃತ್ತ ನಿರ್ದೇಶಕರಾದ ಎಸ್ ತುಕಾರಾಂ ಅವರು ಉಪನ್ಯಾಸ ಮಾಡಿದರು.
ಯಾವ ಫೋಟೋಗೆ ಅಂತಂದರೆ ನಮ್ಮ ಕಾನ್ಷಿಯನ್ಸ್ ಪರ್ಮಿಟ್ ಮಾಡಲಿ ಅಂತ ಅಷ್ಟೇ. ಯಾವ ಫೋಟೋಗ್ರಾಫಿ ಬಂತು ಅಂದರೆ, ಇಥಿಯೋಪಿಯಾದಲ್ಲಿ ಬಡತನ, ಅಲ್ಲಿ ತಿನ್ನಕ್ಕೆ ಅನ್ನ ಇಲ್ಲ, ಅಲ್ಲಲ್ಲೇ ಗಂಜಿ ಕೇಂದ್ರ ಮಾಡಿದ್ದು. ಒಂದು 6, 7, 8 ವರ್ಷದ ಮಗು ಎಲ್ಲ ಬರೀ ಎಲುಬು, ಗಂಜಿ ಕೇಂದ್ರನ ಅಲ್ಲಿ ಕೇಳಿರುತ್ತೆ. ಅಲ್ಲಿ ಹೋಗ್ಬೇಕಾದ್ರೆ ಏನು ಮಾಡುತ್ತೆ, ಒಂದು ಪಾತ್ರನ ಕೈಲಿ ಇಟ್ಕೊಂಡು ತೆವಳ್ಕೊಂಡು ಹೋಗ್ತಾ ಇರ್ತದೆ, ತೆವಳ್ಕೊಂಡು ಹೋಗ್ತಾ ಇರ್ತದೆ. ಗಂಜಿ ಕೇಂದ್ರ ನಡೆಯೋಕ್ಕೆ ಶಕ್ತಿ ಇಲ್ಲ. ಒಂದು ರಣಹದ್ದು ಆ ಮಗುನ ತಿನ್ನಕ್ಕೆ ಟ್ರೈ ಮಾಡ್ತಾ ಇರ್ತದೆ. ಮೇಲಿಂದ ಕುಕ್ಕಕ್ಕೆ ಹೋಗ್ತದೆ, ಈ ಮಗು ಹಿಂಗೆ ಕೈ ಜಾಡಿಸುತ್ತೆ, ಹಾರಿ ಹೋಗುತ್ತೆ, ಹಿಂಗೆ ಮಾಡ್ತಾ ಇರ್ತದೆ. ಕರೆಕ್ಟಾಗಿ ಈ ಕಾರ್ಟರ್ ಆ ಫೋಟೋ ತಕ್ಕತ್ತಾನೆ. ಫೋಟೋ ತಕ್ಕಂಡು ಏನು ಮಾಡ್ತಾನೆ, ಕಾಂಪಿಟಿಷನಿಗೆ ಕಳಿಸ್ತಾನೆ. ಫಸ್ಟ್ ಪ್ಲೇಸ್ ಬಂದ್ಬಿಡ್ತದೆ, ಅವಾರ್ಡ್ ಬಂದ್ಬಿಡ್ತದೆ. ಆವಾಗ ಇಡೀ ಅವನ ಜಗತ್ತಲ್ಲಿ ಪ್ರಖ್ಯಾತನ ಆಗ್ಬಿಡ್ತಾನೆ. ಒಳ್ಳೆ ಫೋಟೋಗ್ರಾಫರು. ಎಲ್ಲ ಕೇಳ್ತಿರ್ತಾರೆ, ಪ್ರಶ್ನೆ ಕೇಳ್ತಾರೆ. ಅವಳು ಒಬ್ಬಳು ಪತ್ರಕರ್ತೆ ಕೇಳ್ತಾಳೆ, ಸರ್ ಅದು ನೋಡಿದ್ರೆ ಅವಾರ್ಡ್ ಬಂತು, ಆದರೆ ಆ ಮಗು ಹಿಂಗೆ ಹೋಗ್ತಾ ಇತ್ತಲ್ಲ, ನಿಮ್ಮ ಮನಸ್ಸು ಒಂಚೂರು ಏನೂ ಕದಲಿಲ್ವ ಸರ್ ಅಂತ ಕೇಳ್ತಾಳೆ. ಅದು ತಿನ್ನಕ್ಕೆ ಅನ್ನ ಇಲ್ಲ, ಏನಾದರೂ ಮಾಡಬೇಕು ಅಂತ ನಿಮ್ಮ ಮನಸ್ಸು ಕದಲಿಲ್ವ ಸರ್, ನೀವು ಅವಾರ್ಡ್ ಕಡೆಯಲ್ಲೇ ಗಮನ ಕೊಟ್ಬಿಟ್ರಿ ಅಂತ ಅಂತಾಳೆ. ಅವನಿಗೆ ಅದು ಪ್ರಶ್ನೆ ತಡ್ಕೊಳಕ್ಕಾಗೋದೇ ಇಲ್ಲ. ಹಗಲು ರಾತ್ರಿ ನಿದ್ದೆ ಬರಲ್ಲ, ಮನೆಗೆ ಹೋಗ್ತಾನೆ, ಆಗೋದೇ ಇಲ್ಲ. ನಾನು ಇದಕ್ಕೋಸ್ಕರ ಮಾಡಿದ್ದೀನ, ಆ ಮಗುನ ಉಳಿಸ್ಲಿಲ್ವಲ್ಲ ನಾನು, ಆ ಮಗುನ ಏನಾಯ್ತು ಅಂತಲೂ ನೋಡ್ಲಿಲ್ವಲ್ಲ. ಕೊನೆಗೆ after 15 days he committed suicide. ಮಕ್ಕಳೇ, ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಆತ್ಮಸಾಕ್ಷಿ ಪ್ರಶ್ನೆ ಮಾಡ್ಕೊಳ್ಳೋಣ. Are we doing justice to the society? Are we doing justice to the parents, justice to my village, justice to my institution? ನನ್ನ let me question my conscience. ಇನ್ನೊಂದು ಪ್ರಸಂಗ ಹೇಳ್ಬಿಡ್ತೀನಿ ಮಕ್ಕಳೇ. ಈ ಪುಣ್ಯಾತ್ಮರೆಲ್ಲ ಹೋರಾಟ ಮಾಡ್ತಾವ್ರೆ, ಬಿಟ್ಟು ಹೋಗಿದ್ದಾರೆ. ಜಪಾನ್ನಲ್ಲಿ ಒಂಥರ ಭೀಕರ ಬರಗಾಲ ಬರುತ್ತೆ, ಭೀಕರ ಬರಗಾಲ. ಒಬ್ಬ ಅಜ್ಜ ತಾನು ಎಲ್ಲ ಧಾನ್ಯವನ್ನು ಸಂಗ್ರಹಿಸಿ ಇಟ್ಕೊಂಡಿರ್ತಾನೆ, ಯಾರಿಗೂ ಹೇಳಲ್ಲ. ಯುವಕರು ಏನು ಮಾಡ್ತಾರೆ, ಅನ್ನ ಇಲ್ವಲ್ಲ, ಎಲ್ಲೆಲ್ಲಿ ಯಾರ್ಯಾರು ಸಿಗುತ್ತೋ ಏನು ಸಿಗುತ್ತೋ ಕಿತ್ತು ತಿಂತಾರೆ, ಕಿತ್ಕೋತಾರೆ, ತಿಂತಾರೆ.
ಇದೇ ಸಂದರ್ಭದಲ್ಲಿ ಗಾಂಧಿ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರದ ಸಂಯೋಜಕರಾದ ಡಾ ಸುಮಾರಾಣಿ ಶಂಭು, ಉಪಕುಲಸಚಿವರಾದ ಡಾ MY Shivaramu, ಮೌಲ್ಯಮಾಪನ ಕುಲಸಚಿವರಾದ ಜಿವಿ ವೆಂಕಟರಮಣ, ಗಣಕ ವಿಜ್ಞಾನ ವಿಭಾಗ ಮುಖ್ಯಸ್ಥರಾದ ಜಿವಿ ಪ್ರೇಮ್ ಸಿಂಗ್ ಹಾಜರಿದ್ದರು.